ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ಪಟ್ಟಣ ಪಂಚಾಯಿತಿಯ ಬಿಜೆಪಿ ಭದ್ರಕೋಟೆಯನ್ನ ಛಿದ್ರ ಮಾಡಿ ಈ ಬಾರಿ ಸಲೀಸಾಗಿ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಹಿಡಿದಿದೆ. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣ ಪಂಚಾಯಿತಿ ಬಿಜೆಪಿ ಭದ್ರಕೋಟೆಯಾಗಿತ್ತು. ಆದರೆ ಈ ಬಾರಿ ಭದ್ರಕೋಟೆಯನ್ನ ಛಿದ್ರ ಮಾಡಿ ಸಲೀಸಾಗಿ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರಿದೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಲ್ಕನೇ ವಾರ್ಡ್ ಸದಸ್ಯ ಚನ್ಮಲ್ಲಪ್ಪ ಗಿಡ್ಡಾಪ್ಗೋಳ್ ಅಧ್ಯಕ್ಷ ಸ್ಥಾನಕ್ಕಾಗಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂಬತ್ತನೇ ವಾರ್ಡ್ನ ಸದಸ್ಯನಿ ರಜ್ಮಾ ನದಾಫ್ ನಾಮಪತ್ರ ಸಲ್ಲಿಸಿದ್ರು. ಇವರನ್ನ ಹೊರತುಪಡಿಸಿ ಉಳಿದ ಚುನಾಯಿತ ಯಾವುದೇ ಸದಸ್ಯರು ನಾಮಪತ್ರವನ್ನ ಸಲ್ಲಿಸದೇ ಇರುವ ಪ್ರಯುಕ್ತ ಅಧ್ಯಕ್ಷರಾಗಿ ಅವಿರೋಧವಾಗಿ ಚನ್ಮಲ್ಲಪ್ಪ ಗಿಡ್ಡಾಪ್ಗೋಳ್ ಹಾಗೂ ಉಪಾಧ್ಯಕ್ಷರಾಗಿ ರಾಜ್ಮಾ ನದಾಫ್ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿ ಎಸ್ಎಸ್ ನಾಯಕಲ್ಮಠ್ ಘೋಷಣೆ ಮಾಡಿದ್ರು. ಬಿಜೆಪಿ ಭದ್ರಕೋಟೆಯನ್ನ ಛಿದ್ರ ಮಾಡಿ ಪಕ್ಷಕ್ಕೆ ಅಧಿಕಾರ ದೊರಕಿದೆ ಎನ್ನುವ ಖುಷಿಯಿಂದ ಸಚಿವ shivanand patil ಪಟ್ಟಣ ಪಂಚಾಯಿತಿ ಕಾರ್ಯಕ್ರಮಕ್ಕೆ ಆಗಮಿಸಿ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಗೌರವಿಸಿದರು. ಚುನಾವಣಾ ಪ್ರಕ್ರಿಯೆಗೆ ಸಹಕಾರ ನೀಡಿದ ಸದಸ್ಯರುಗಳಿಗೆ ಹಾಗೂ ಮುಖಂಡರುಗಳಿಗೆ ಸಹ ಕೃತಜ್ಞತೆಯನ್ನ ಸಲ್ಲಿಸಿದರು. ಅಭಿಮಾನಿಗಳು, ಹಿತೈಷಿಗಳು, ಪಕ್ಷದ ಕಾರ್ಯಕರ್ತರು ಜಯ ಘೋಷಣೆ ಕೂಗುತ್ತಾ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕಲ್ಲು ದೇಸಾಯಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಫಕಾಲಿ, ಸುರೇಶ ಹರಿವಾಳ್, ಶೇಖನ್ಗೌಡ ಮನಗುಳಿ, ಅಣ್ಣುಗೌಡ ಬಿರಾದಾರ್, ತಾನಾಜಿ ನಾಗರಾಳ್, ಪುಟ್ಟು ಪಾಟೀಲ್, ಎಂಆರ್ ಕಲಾದ್ಗಿ, ದಶರಥ್ ಇಟಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಕೋಲಾರದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಕೋಲಾರ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದ್ದು ಬಹಳ ಒಂದು ಹೆಮ್ಮೆಯ ವಿಷಯ ಅಂತಂತ ಮಾತನ್ನ ಬಹಳ ಸಂತೋಷದಿಂದ ಇವತ್ತು ಹೇಳಲಿಕ್ಕೆ ಇಚ್ಛಾಗಿ ಹಿರಿಯರಾಗಿರ್ತಕ್ಕಂಥ ಚನ್ಮಲ್ಲಣ್ಣ ಗಿಡ್ಡಪ್ಪಗಳವರು ಅಧ್ಯಕ್ಷರಾಗಿ, ಪಟ್ಟಣ ಪಂಚಾಯತಿ ನೂತನ ಉಪಾಧ್ಯಕ್ಷರಾಗಿ ರಾಜ್ಮಾನ್ ನದಾಫ್ ಅವರು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ವಿಷಯ ಬಹಳ ಸಂತೋಷ. ಯಾಕಂತಂದ್ರೆ ಇವತ್ತು ಎಲ್ಲ ಸದಸ್ಯರು ಇವತ್ತು ಹದಿನೇಳು ಜನ ಕೂಡ ಇವತ್ತು ಸಹಕಾರವನ್ನು ಕೊಟ್ಟ ಅವಿರೋಧ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ಸದಸ್ಯರು ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ಕೂಡ ಇವತ್ತು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕೋಲಾರ ಪಟ್ಟಣ ಯಾವ ರೀತಿ ಅಭಿವೃದ್ಧಿಯಲ್ಲಿ ಸಾಗ್ತದೆ ಅಂತ ಅಂತಕ್ಕಂಥ ಉದಾಹರಣೆ ತಮಗೆ ಗೊತ್ತಿದೆ. ಇವತ್ತು ಆಸೆ ಇಷ್ಟೇ, ಕೋಲಾರ ಪಟ್ಟಣ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಚಿಂತನೆ ಇವತ್ತು ಎಲ್ಲ ನಮ್ಮ ಗ್ರಾಮದ ಹಿರಿಯರಿಗೆ, ಯುವಕರಿಗೆ, ಎಲ್ಲ ತಾಯಂದರಿಗೆ ಆ ಎಲ್ಲ ಜವಾಬ್ದಾರಿನ ಇವತ್ತು ನಮ್ಮೆಲ್ಲ ಪಟ್ಟಣ ಪಂಚಾಯತ್ ಗೌರವಾನ್ವಿತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಇವತ್ತು ಎಲ್ಲ ಸದಸ್ಯರಿಗೆ ಜವಾಬ್ದಾರಿಯನ್ನ ಇವತ್ತು ಸನ್ಮಾನ್ಯ shivanand patil ಸಾಹೇಬರು ಸಚಿವರು ಇವತ್ತು ಕೊಟ್ಟಿದ್ದಾರೆ. ನಮ್ಮ ಕೋಲಾರ ಬಗ್ಗೆ ವಿಶೇಷವಾಗಿ ಸಚಿವರು ಹೆಚ್ಚಿನ ಅನುದಾನವನ್ನು ಕೊಟ್ಟ ಇವತ್ತು ಸಾಕಷ್ಟು ಒಂದು ಕೋಲಾರ ಅಭಿವೃದ್ಧಿಗೆ ಇವತ್ತು ಬಹಳ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಸನ್ಮಾನ್ಯ shivanand patil ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದ್ದಕ್ಕಂಥ ವಿಷಯ ಅದು. ಕೋಲಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಆಗಬೇಕಾಗಿತ್ತು.
ಆ ಒಂದು ಕೋರ್ಟ್ನಲ್ಲಿ ತಡೆಯಾಜ್ಞೆ ಇರೋದ್ರಿಂದ ಇಲ್ಲಿವರೆಗೆ ಅದು ಆಯಿತು. ಆದರೆ ಮತ್ತೆ ಎಲ್ಲರ ಜನರ ನಿರೀಕ್ಷೆಯಂತೆ ಕೋರ್ಟ್ನಲ್ಲಿ ಕೂಡ ನಮಗೆ ಜಯವನ್ನು ಸಿಕ್ಕಿದ್ದು ನೋಡಿದ್ರೆ ಬಹುತೇಕ ಬರುವ ದಿನಮಾನದಲ್ಲಿ ನಮ್ಮ ಕೋಲಾರ ಒಂದು ದೊಡ್ಡ ಪಟ್ಟಣ ಸುಂದರವಾಗಿ ಕಾಣಲಿಕ್ಕೆ ಅದು ಶಕ್ಯ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳ್ತೀವಿ. ಅದಕ್ಕೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರ ಸನ್ಮಾನ್ಯ shivanand patil ಸಾಹೇಬರು, ಎಲ್ಲ ನಮ್ಮ ಬ್ಲಾಕ್ನ ಅಧ್ಯಕ್ಷರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಏನು ಮುತುವರ್ಜಿ ವಹಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ತುಂಬುವ ಹೃದಯದ ಅಭಿನಂದನೆ ಕೂಡ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಎಲ್ಲ ಮೆಂಬರ್ ಸಹ ತಗೊಂಡು ಮಾಡ್ತೈತೆ ಹೇಳ್ರಿ.
ಶಿವಾನಂದ ಪಾಟೀಲ್ರಿಗೂ, ಕಲ್ಲೋ ದೇಸಾಯಿರಿಗೂ, ಭಾರತ ಅಧ್ಯಕ್ಷರಿಗೂ, ನಮ್ಮ ಸದಸ್ಯರು ಎಲ್ಲರೂ ಒಳಗೊಂಡು ನಾವು ಎಲ್ಲ ಅಭಿವೃದ್ಧಿ
ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮೊದಲನೇ ಬಾರಿಗೆ ನಮ್ಮ ಕಾಂಗ್ರೆಸ್ ಮೆಜಾರಿಟಿ ಇದ್ದಂತೆ ಕಾಂಗ್ರೆಸ್ ಮೆಜಾರಿಟಿ ಇತ್ತು. ಆ ಸಾಹೇಬರ ಆದೇಶ ಮೇರೆಗೆ ನಾವು ಮೊಟ್ಟ ಮೊದಲನೇಗೆ ನಮ್ಮದು ಹಿರಿಯರಾದಂಥ ಚನ್ಮಲ್ಲಪ್ಪ ಗಿಡಬೋಳ್ ಅವರಿಗೆ ಅಧ್ಯಕ್ಷ ಸ್ಥಾನ ಹಾಗೂ ನದಾಫ್ ನದಾಫ್ ಮೇಡಮ್ ಅವರಿಗೆ ಉಪಾಧ್ಯಕ್ಷ ಸ್ಥಾನ ನೀಡಿದಂಥ ಸಾಹೇಬರು ಆದೇಶ ಪ್ರಕಾರ ಎಲ್ಲ ಸದಸ್ಯರು, ನಾವು ಹದಿನಾಲ್ಕು ಸದಸ್ಯರು ಹಾಗೂ ಮೂರು ಸದಸ್ಯರು ಕೂಡಿ ಹದಿನೇಳು ಮಂದಿ ಸದಸ್ಯರು ಒಕ್ಕಟ್ಟಾಗಿ ಅಭಿವೃದ್ಧಿ ಮಾಡ್ಯಾರ. ಎಲ್ಲ ಸದಸ್ಯರಿಗೆ ನಾನು ಎಲ್ಲ ಊರ ವತಿಯಿಂದ, ನಾನು ಬ್ಲಾಕ್ ಅಧ್ಯಕ್ಷರಿಂದ ಎಲ್ಲ ಸದಸ್ಯರಿಗೆ ಮೊದಲು ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲರೂ ಸದಸ್ಯರಿಗೆ ನಮ್ಮ ಅಧ್ಯಕ್ಷರು ಒಳಗೊಂಡು ತಗೊಂಡು ಕ್ಯಾಶಿ ಊರ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲ ಸದಸ್ಯರಿಗೆ ಅವ್ರ ಮನಸ್ಸು ಗೆದ್ದ ಊರಿನ ಅಭಿವೃದ್ಧಿ ಮಾಡ್ತಾರೆ ನಮಗೂ ವಿಶ್ವಾಸ ಇದೆ. ಅವರು ಹಿರಿಯರದಾರ, ಅನುಭವಿ ಅದಾರ, ಮೊದಲ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅದಾರ ಅದಾರ, ಅವ್ರಿಗೆಲ್ಲ ಇದು ಐತಿ. ಅವರೆಲ್ಲ ಸದಸ್ಯರು ಸಹಕಾರ ತಗೊಂಡು ಊರೆಲ್ಲ ಅಭಿವೃದ್ಧಿ ಮಾಡ್ತಾರೆ. ಎಲ್ಲ ಸದಸ್ಯರು ಅವ್ರಿಗೆ ಸಹಕಾರ ಕೊಡ್ತಾರೆ. ಅವ್ರಿಗೆ ಸಹಕಾರ ಎಲ್ಲ ವಿಶ್ವಾಸ ಮೆಂಬರ್ ವಿಶ್ವಾಸ ತಗೊಂಡು ಇವ್ರೇನೈತಿ ಸಹಕಾರ ಮಾಡ್ತಾರೆ ಅಂತ ನಾವು ಆಶೆ ಭಾವನೆ ಇಟ್ಕೊಂಡೇವೆ.
ಕ್ಯಾಮ್ರಾ ತೆಗೀರಿ, ಕ್ಯಾಮ್ರಾನೇ ಇಲ್ರಿ ಇದ್ರಾಗ.
ಇವ್ರಿಗೆ ಮೊಟ್ಟ ಮೊದಲಿಗೆ ನಾವು ಎಲ್ಲ ಹಿಂಗೆ ಮಾತು ಅವಕಾಶ ಕೊಟ್ಟು ಎಲ್ಲ ಪ್ರೆಸ್ನವರಿಗೆ, ಪತ್ರಕರ್ತರಿಗೆ, ಎಲ್ಲ ಸದಸ್ಯರಿಗೆ, ಊರ ಹಿರಿಯರಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಅದು ಯಾವುದೇ ಇಲ್ಲ.
ಪೂರ್ಣಾವಧಿ ಒಳಗೆ ಇವರು ಅಧ್ಯಕ್ಷರು ಇರ್ತಾರೆ.
ಮೂವತ್ತು ತಿಂಗಳು ಸಾಹೇಬರಿಗೆ ಸಾಹೇಬರಿಗೆ ಬಿಟ್ಟಿದ್ದು ಸಾಹೇಬರಿಗೆ ಬಿಟ್ಟಿದ್ದು.
ನಮ್ಮದು ಪೂರ್ಣಾವಧಿ ಅಂದ್ರೆ ಐದು ವರ್ಷ ಅವಧಿ ಇಲ್ಲ, ಮೂವತ್ತು ತಿಂಗಳು ಮೊದಲೇ ಅವಧಿ ಐತಿ.
ಮೂವತ್ತು ತಿಂಗಳು ಮೂವತ್ತು
ಈಗ ಆಯ್ಕೆ ಮಾಡ್ಯಾರ, ಅದೇನಾಯ್ತು ಸಚಿವರಿಗೆ ಬಿಟ್ಟಿರ್ತಕ್ಕಂಥದ್ದು. ನಮ್ಮ ಆಸೆ ಇಷ್ಟೇ, ಎಲ್ಲರೂ ಅಭಿವೃದ್ಧಿ ಒಳ್ಳೇದು ಮಾಡಲಿ ಅಂತಕ್ಕಂಥ ವಿಚಾರ ಇಷ್ಟೇ ಇದೆ.
ಆಸೆ.
ನಾವು ಮೂವತ್ತು ತಿಂಗಳ ತನಕ ಇವರು.
shivanand ಪಾಟೀಲ್ರಿಗೂ, ಕಲ್ಲೋ ದೇಸಾಯಿರಿಗೂ, ಭಾರತ ಅಧ್ಯಕ್ಷರಿಗೂ, ನಮ್ಮ ಸದಸ್ಯರು ಎಲ್ಲರೂ ಒಳಗೊಂಡು ನಾವು ಎಲ್ಲ ಅಭಿವೃದ್ಧಿ ಮಾಡ್ತೀವಿ.
Shri S K Bellubbi P U Science College and Shri Yellammadevi C B S E School, Kolar, Vijayapura district ಅಲ್ಲಿ ನೆಲೆಸಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀಯುತ ಮಲ್ಲಿಕಾರ್ಜುನ್ ಸಂಗಪ್ಪ ಬೆಳ್ಳುಬ್ಬಿ ಅವರಿಂದ ಸ್ಥಾಪನೆಗೊಂಡು ಎಲ್ಲ ಸಾಮಾನ್ಯ ವರ್ಗದ ಜನತೆಯ ಮಕ್ಕಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ದೊರೆಯಲಿ ಎಂಬ ಶ್ರೇಷ್ಠ ಧ್ಯೇಯದೊಂದಿಗೆ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ ಅಚ್ಚುಕಟ್ಟಾದ ಪರಿಸರ ಸ್ನೇಹಿ ವಾತಾವರಣ ಇದ್ದು, ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ ಹಾಗೂ ಅತ್ಯುತ್ತಮವಾದ ಮೂಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿದೆ. ಎಲ್ಲ ತರಗತಿಗಳಲ್ಲಿ ಉತ್ತಮವಾದ ಗಾಳಿ ಬೆಳಕಿನ ವ್ಯವಸ್ಥೆ ಇದ್ದು, ಸಿಸಿಟಿವಿ ಹಾಗೂ ಪ್ರೊಜೆಕ್ಟರ್ಸ್ಗಳನ್ನು ಅಳವಡಿಸಲಾಗಿದೆ. ವಿಜ್ಞಾನ, ಗಣಿತ, ಕಲೆ, ಸಂಗೀತ ಪ್ರಯೋಗಾಲಯಗಳು, ವಿಶಾಲವಾದ ಕ್ರೀಡಾಂಗಣ, ಕ್ಯಾಂಟೀನ್, ಈಜುಕೊಳ, ಸುಸಜ್ಜಿತ ಮತ್ತು ಸುರಕ್ಷಿತವಾದ ಪ್ರತ್ಯೇಕವಾದ ಹಾಸ್ಟೆಲ್ನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಹೀಗೆ ಇನ್ನೂ ಹತ್ತು ಹಲವಾರು ವ್ಯವಸ್ಥೆಗಳನ್ನು ನಮ್ಮ ಶ್ರೀ ಯಲ್ಲಮ್ಮ ದೇವಿ ಸಿಬಿಎಸ್ಇ ಸ್ಕೂಲ್ ಹಾಗೂ ಕಾಲೇಜ್ ಒಳಗೊಂಡಿದೆ. ಬನ್ನಿ, ತಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ಇಂದೇ ಭೇಟಿ ಕೊಡಿ. Shri S K Bellubbi P U Science College and Shri Yellamma Devi C B S E School, Kolar, Vijayapura district, eight one two three eight seven double zero one zero and seven zero one nine five one six one seven five.